ಆಡಳಿತದಲ್ಲಿ ಕನ್ನಡಕ್ಕೆ ಧ್ವನಿ ನೀಡಿದ ನಂತರ ಕಾಂಗ್ರೆಸ್ ಸರ್ಕಾರಗಳು ಕನ್ನಡ ಸಂಸ್ಕೃತಿ ರಕ್ಷಣೆಗೆ ಬದ್ಧವಾಗಿತ್ತು. ಪ್ರತಿ ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವ ಕೇವಲ ರಜಾ ದಿನವಾಗಿರಲಿಲ್ಲ, ಅದು ಏಕತೆ, ಹೆಮ್ಮೆ ಮತ್ತು ನಾಡುನುಡಿಯ ಹಬ್ಬವಾಗಿತ್ತು. ಕನ್ನಡ ಸಾಹಿತ್ಯ ಪರಿಷತ್, ಕರ್ನಾಟಕ ಲಲಿತಕಲಾ ಅಕಾಡೆಮಿ ಮೊದಲಾದ ಸಂಸ್ಥೆಗಳಿಗೆ ಬಲವಾದ ಬೆಂಬಲದ ಮೂಲಕ ಕಾಂಗ್ರೆಸ್ ಸಾಹಿತ್ಯ, ಕಲೆ, ನಾಟಕ ಹಾಗೂ ಜನಪದ ಪರಂಪರೆಗಳು ರಾಜ್ಯದ ಮೂಲೆ ಮೂಲೆಗಳಲ್ಲಿ ಅರಳುವಂತೆಯೂ ಬೆಳೆಯುವಂತೆಯೂ ಮಾಡಿತು. ಕಲಾ ಕ್ಷೇತ್ರಗಳಿಂದ ಹಿಡಿದು ಸಾಂಸ್ಕೃತಿಕ ಉತ್ಸವಗಳವರೆಗೆ, ಗ್ರಾಮೀಣ ನಾಟಕಗಳಿಂದ ಹಿಡಿದು ಕನ್ನಡ ರೇಡಿಯೋ ಮತ್ತು ಟಿವಿಯವರೆಗೆ ಕಾಂಗ್ರೆಸ್ ನಮ್ಮ ನೆಲದ ಹೃದಯ ಬಡಿತವನ್ನ ಯಾವಾಗಲೂ ಕೇಳುವಂತೆ, ಜೋರಾಗಿ ಮತ್ತು ಹೆಮ್ಮೆ ಪಡುವಂತೆ ನೋಡಿಕೊಂಡಿತು. ಏಕೆಂದರೆ ಕಾಂಗ್ರೆಸ್ಗೆ ಕನ್ನಡದ ಪ್ರಚಾರವು ಕೇವಲ ಕರ್ತವ್ಯವಾಗಿರಲಿಲ್ಲ, ಅದು ನಿಷ್ಠೆ, ಕಾಳಜಿಯ ಧರ್ಮವಾಗಿತ್ತು.